Hi friends, welcome to Pallavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಒಂದು ಟಾಸ್ಕ್ ನಾನು ತೋರಿಸ್ತೀನಿ ನಿಮಗೆ. ಫಸ್ಟ್ ನಾನು ಹೇಗೆ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಕುರ್ಕುರೆಗೆಲ್ಲ ಚೆನ್ನಾಗಿ ಚಿಲ್ಲಿ ಪೌಡ್ರ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದೆಲ್ಲ ಇವ್ರಿಗೆ ಹೇಳಿರಲ್ಲ, ನಾನು ಬ್ಯಾಕ್ ಕ್ಯಾಮ್ರಾದಲ್ಲೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಇಟ್ಟಿರ್ತೀನಿ. ಅವ್ರಿಗೆ ಏನು ಹೇಳಿರಲ್ಲ, ಇದ್ರಲ್ಲಿ ನಾನು ಖಾರದ ಪುಡಿ ಎಲ್ಲ ಮಿಕ್ಸ್ ಮಾಡಿರ್ತೀನಿ ಅಂತ ಹೇಳಿರಲ್ಲ. ಮತ್ತೆ ಇವಾಗ ಇದನ್ನ ನೀಟಾಗಿ ತುಂಬಿಟ್ಟು ಹಂಗೆ ಇಟ್ಟಿರ್ತೀನಿ, ಅವ್ರಿಗೆ ಗೊತ್ತಿರಲ್ಲ. ನೋಡೋಣ ಇದನ್ನ ಯಾರು ಜಾಸ್ತಿ ತಿಂತಾರೆ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಸಾಂಬಾರ್ ಪೌಡ್ರ್ ಇದಕ್ಕೆ. ಮತ್ತೆ ಇದ್ರೊಳಗಡೆನೆ ನಾನು ಹಾಕ್ತೀನಿ, ಯಾರು ಜಾಸ್ತಿ ತಿಂತಾರೆ ಅಂತ ಗೊತ್ತಾಗುತ್ತೆ, ನೋಡೋಣ. ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರು ಮತ್ತು ಪೆಪ್ಪರ್ ಪೌಡ್ರು ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಫ್ರೆಂಡ್ಸ್, ಇವಾಗ ಇದಕ್ಕೆ ಉಪ್ಪು ಚಿಲ್ಲಿ ಪೌಡ್ರು ಮಿಕ್ಸ್ ಮಾಡ್ತಿದ್ದೀನಿ ಇವಾಗ ಇದಕ್ಕೆ. ಚಿಪ್ಸ್ ಇಲ್ಲಿ ಇಟ್ಟಿದ್ದೀನಿ ಎಲ್ಲದನ್ನು. ಇವಾಗ ಮೂರು ಜನನೂ ರೆಡಿಯಾಗಿದ್ದಾರೆ ತಿನ್ನೋಕ್ಕೆ. ನೋಡಿ ಇದರಲ್ಲಿ ಇಟ್ಟಿದ್ದೀನಿ.
ನಾನೇ ಎಲ್ಲ ಕಾಲೆಲ್ಲ
ಸುಮ್ಮನೆ ಯಾರು ಜಾಸ್ತಿ ತಿಂತಾರೆ, ಮೂರು ನಿಮಿಷದಲ್ಲಿ ಯಾರು ಜಾಸ್ತಿ ತಿಂತಾರೆ ಅಂತ
ಮೂರ್ ನಿಮಿಷ.
ಮೂರ್ ನಿಮಿಷ.
ಆಯಿತಾ? ತ್ರೀ ಮಿನಿಟ್ಸಲ್ಲಿ ಯಾರು ಜಾಸ್ತಿ ತಿಂತಾರೆ ಅಂತ ನೋಡೋಣ.
ಅದೇಂಗ್ ಗೊತ್ತಾಗತ್ ನಿಮ್ಗೆ ನಾವ್ ಜಾಸ್ತಿ ತಿಂತೀವಿ ಅಂತ?
ನನ್ನ ಟೈಮಿಂಗ್ಸ್ ತೋರಿಸ್ತೀನಿ ಇವಾಗ ನಾನು ನಿಮಗೆ.
ಗೊತ್ತಾಯ್ತು, ಯಾರು ನಾವು ಜಾಸ್ತಿ ತಿಂತೀವಿ ಅಂತ ಹೆಂಗ್ ಗೊತ್ತಾಗ?
ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ನೋಡಿ ಸೆವೆನ್ ಟೆನ್ ಆಗಿದೆ ಕರೆಕ್ಟಾಗಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಚಿಪ್ಸ್ ಕೊಡ್ತಿದ್ದೀನಿ ಅವ್ರಿಗೆ ತಿನ್ನೋಕ್ಕೆ, ಬನ್ನಿ.
ಏ, ಆರಾಮಾಗಿ ತಿನ್ಬೋದಲ್ಲ.
ಓ ಬಿಂದಾಗಿ ತಿಂತೀನಿ.
ಸಿಂಚು, ಪ್ರಿಯಾ, ತರುಣ.
ಇದ್ರೊಳಗೆ ಏನೇನ್ ಮಿಕ್ಸ್ ಮಾಡಿದ್ರ ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
ಏನು ಮಿಕ್ಸ್ ಮಾಡಿಲ್ಲ, ದಿರ ಖಾಲಿ ಚಿಪ್ಸ್ ಏ ಅಷ್ಟೇ.
ಅಷ್ಟೇನಾ?
ಅಂಗಡಿಯಿಂದ ಹೆಂಗೆ ಬಂದಿದೆ ಹಂಗೆ.
ತಿನ್ಬೋದ ಏನು ಅಷ್ಟೇ? ಏಯ್,
ಹಾಂ, ಸ್ಟಾರ್ಟ್ ಮಾಡಿ.
ಆ ಖಾರ
ಏಯ್, ಅಂಗಡಿಯಿಂದ ನಾರ್ಮಲ್ ಚಿಪ್ಸ್ ಖಾರ ಹೆಂಗಾಗುತ್ತೆ?
ಮಿಕ್ಸ್ ಮಾಡಿದೀರಾ ಏನೋ?
ಏ ಏನು ಮಿಕ್ಸ್ ಮಾಡಿಲ್ಲ
ಆ.
ತಿಂತಾ ಬಿದ್ದೆ.
ನೋಡಿ. ನಿತಿನ ತಿಂತವನೇ, ಆ ನಾರ್ಮಲ್ ಆಗಿದೆ ಅಂತ ಅರ್ಥ ತಿಂತವನೆ ಅಂದ್ರೆ. ತಿನ್ನಿ ಸಿಂಚು.
ಏನೇನು ಹಾಕೋರು ಇದ್ರೊಳಗೆ? ಹ್ಮ್
ಯಪ್ಪ, ತಿನ್ನಕ್ಕೆ ಕಲರ್ ನೋಡೋಣ.
ಕೈ ಕಾಸು.
ಗ್ಯಾಪ್ ಎಕ್ಸಾಮ್ ಆಯ್ತು ನಾಳೆ.
ಒಂದ್ ನಿಮಿಷ ಆಯ್ತು.
ಏ.
ಖಾರ.
ಖಾರ ಪುಡಿ ಸ್ಮೆಲ್ ಬರ್ತೈತೆ. ಹ್ಮ್
ಖಾರ ಏನಿಲ್ಲ, ನಿತಿನ ನೀಟಾಗಿ ತಿಂತವನ್. ಖಾರ ಇಲ್ದೇ ಇರೋದಕ್ಕೆ ತಾನೇ ತಿಂತಾ ಇರೋದವನು.
ಅಯ್ಯೋ ನೋಡಿ ಫ್ರೆಂಡ್ಸ್, ಬರ್ಗೆಟ್ಟವ್ರ ಥರ ಹೆಂಗ್ ತಿಂತ ಬಿದ್ದವ್ರೆ ಅಂತ, ಖಾರ ಖಾರ ಅಂತ ತಿಂತಾನೆ ಅವರು ಸುಮ್ಮನೆ.
ನಾನು ತಿಂತಿರೋದೇ ಮೂರನೇದು ಇದು.
ನೋಡಿ ಇವ್ನು ನೋಡಿ, ಇವನು ಲಾಸ್ಟ್ ಟೈಮ್ ಪಾನಿಪುರಿನಲ್ಲಿ ಎಗ್ರಕೊಂಡು ಹೋಗಿದ್ದ, ಇವಾಗ ತಿಂತ ಬಿದ್ದವನೆ. ಖಾರ ಏನಿಲ್ಲ.
ಯಪ್ಪ, ತಲೆ ತಿರುಗ್ತಿದೆ ಆಗ್ಲೇ.
ಆ ಸಖತ್ ಖಾರ ಆಯ್ತಲ್ಲ, ಕಣ್ಣಲ್ಲಿ ಇರ್ಬೇಕಾಗಲ್ಲ.
ಯಪ್ಪ
ಖಾಲಿ.
ಯಪ್ಪ,
ಹಾ, ಇವಾಗ ನಿತಿನ್
ಏನಾಗಲ್ಲ, ತಿನ್ಬಿಡ ತಿಂತೀನಿ ಜಾಸ್ತಿ ಆಗ್ತದೆ.
ನಿತಿನ ಇವಾಗ ಇನ್ನೊಂದು ತಗೋತಿದ್ದಾನೆ ಫ್ರೆಂಡ್ಸ್ ನೋಡಿ.
ತಿನ್ನು ತಿನ್ನು ತಿನ್ನು, ಏನಾಗಲ್ಲ, ತಿನ್ಬಿಡೆ. ಯಪ್ಪ, ಹ್ಮ್ ತಿನ್ಬಿಡ. ಯಪ್ಪ,
ತಿಂದೆ ತಿಂದೆ.
ಸ್ವಲ್ಪ ನೀರ್ ಕೊಡು.
ನೀರೆಲ್ಲ ಇಲ್ಲ, ನೀರೆಲ್ಲ ಏನು ಕೊಡಂಗಿಲ್ಲ.
ನಾನೇ ವಿನ್ನರ್ ಫಸ್ಟೇ ಹೇಳಿದೆ ತಾನೆ ನಾನೇ.
ಯಪ್ಪ, ದನ ತಿನ್ನೋನೆ.
ಮೂರು ನಿಮಿಷ ಆಯ್ತು, ನಿಲ್ಸ್ಬೇಕು ನಿಲ್ಸ್ಬೇಕು ನಿಲ್ಸ್ಬೇಕು, ಸ್ಟಾಪ್ ಸ್ಟಾಪ್ ಸ್ಟಾಪ್. ಮೂರು ನಿಮಿಷ ಆಯ್ತು, ತ್ರೀ ಮಿನಿಟ್ಸ್ ಆಯ್ತು ಫ್ರೆಂಡ್ಸ್. ವಿನ್ ನಿತಿನ ವಿನ್ನರ್. ಅವನು ಒಂದು ತಿಂದು ಇದು ಮಾಡಿದ್ದಾನೆ.
ಆರ್ಡರ್
ಸಿಂಚು, ಇದ್ಯಾರ್ದಿದು?
ಗೊತ್ತಿಲ್ಲ.
ಪ್ರಿಯಿಂದು ನೋಡಿ, ಪ್ರಿಯಿಂದಿನ ಇನ್ನ ಸ್ವಲ್ಪನೂ ಖಾಲಿ, ಒಂದು ಸ್ವಲ್ಪ ಇನ್ನೂ ಹಂಗೆ ಇದೆ, ಅರ್ಧನೂ ಖಾಲಿಯಾಗಿಲ್ಲ. ಸಿಂಚುದಂತೂ ಫುಲ್ ಖಾಲಿನೇ ಆಗಿಲ್ಲ, ಅವಳು ಎರಡು ಮೂರು ತಿಂದಿರ್ಬೋದು, ಎಲ್ಲ ಹಂಗೆ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಇದಕ್ಕೆ ಉಪ್ಪು ಖಾರ ಎಲ್ಲ ಚಿಲ್ಲಿ ಪೌಡ್ರು ಎಲ್ಲ ಮಿಕ್ಸ್ ಮಾಡಿದ್ದೆ.
ತಿನ್ನುವಾಗಲೇ ಗೊತ್ತಾಗ್ಲಿಲ್ವ ಅದನ್ನ ನಾನು.
ಆಹಾ, ಚೆನ್ನಾಗಿತ್ತಾ ಟೇಸ್ಟ್? ಸೂಪರ್.
Win super.
ನಿತಿನ ಪಿಜ್ಜಾ ಗೆದ್ದರಿಗೆ ಪಿಜ್ಜಾ ಅಂತ ಹೇಳಿದ್ಕೆ ಆಸೆಗೆ ತಿಂದಿರೋದು ಅಂತ ನಂಗೆ ಗೊತ್ತು.
ಕೊಡು ನೀರಿಲ್ಲ.
ನಿ
ಕುಡಿಯಂಗಿಲ್ಲ ಅಂತ ಐದು ನಿಮಿಷ.
ಫ್ರೆಂಡ್ಸ್, ನಿತಿನ ಟಾಸ್ಕಲ್ಲಿ ವಿನ್ ಆಗಿದ್ದಾನೆ, ಆಯ್ತಾ?
ಕುಡಿತವ್ರೆ ಕುಡಿತವ್ರೆ.
ಹೆಂಗಿತ್ತು ಟಾಸ್ಕ್?
ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿದೆ. ಯಪ್ಪ,
ಚೆನ್ನಾಗಿತ್ತಾ? ಅದಕ್ಕೆ ಚಿಲ್ಲಿ ಪೌಡ್ರ್ ಮಿಕ್ಸ್ ಮಾಡಿದ್ನಲ್ಲ, ಅದಕ್ಕೆ ಮತ್ತೆ ಬೇರೆ ಲೇಸ್ ಎಲ್ಲ ಇತ್ತು. ಖಾರ ತಿಂದಾದ್ಮೇಲೆ ಖಾರ ತುಂಬ ಖಾರ ಅಂತ ಹೇಳ್ಬಿಟ್ಟು ನೀರು ಕುಡಿದ್ಬಿಟ್ಟು ನೋಡಿ ಬೇರೆ ಲೇಸ್ ಎಲ್ಲ ತಿಂತಿದ್ದಾರೆ. ಇನ್ನ ಇಲ್ಲಿದೆ ನೋಡಿ ನೋಡಿ ಹೆಂಗ್ ಮುಕ್ತಿದ್ದಾರೆ. ಅವಾಗ ಒಂದು ತಿನ್ನಿ ಅಂತಂದ್ರೆ ತಿನ್ನಕ್ಕಾಗಿಲ್ಲ, ಇವಾಗ ರಾಕ್ಷಸರು ತಿನ್ನಂಗೆ ತಿಂತಿದ್ದಾರೆ ನೋಡಿ. ಅವ್ನು ನೋಡಿ ಅವನ್ನ ಲಾಸ್ಟಲ್ಲಿ.
ತಿನ್ಬಿಟ್ಟಾನೆ. ಇದ್ರಲ್ಲ.